ಈ ಸಹಜ ಕೃಷಿ ಅನ್ನೋದು ಇವತ್ತಿ ಹಳ್ಳಿಗೆ ಮಾತ್ರ ಸೀಮಿತ ಆಗಕ್ಕಿಲ್ಲ.
ఏమైనా చేసుకోండి, నా బిజినెస్ మాత్రం ఫెయిల్ అవ్వదు.
ಅವನು ಅಪ್ಪನ ಮಗ ಅಲ್ಲ, ಈ ಅವ್ವನ ಮಗ. ನೀವು ಮಣ್ಣೆ ಕಳ್ಸಿದ್ರು ಅದನ್ನೇ ಚಿನ್ನ ಮಾಡ್ಕೊಂಡು ಬರೋ ನಾಯಕ ಅವನು.
ಆ gopilola ನಿನಗೆ ತಗಲಾಕತ್ತಾನೆ, ಕೆಡೋಕ ಹೇಳ್ತೀನಿ.
ರೆಡಿ ಆಗ್ಬಿಡಿ ಬೇಗ ಬೇಗ, ಕ್ಯಾಮ್ರಾ ರೆಡಿ ಇದೆ, ಎಲ್ಲ ರೆಡಿ ಇದೆ. ಐದೂವರೆಗೆ ನಾನು ನಾನು ರೆಡಿ ಆಗ್ಬೇಕಲ್ಲ, ಈಗ ಎದ್ದಿರೋದು, ನಮ್ಮ ಫ್ರೆಶಪ್ ಆಗ ಏನು ಫ್ರೆಶಪ್ ಆಗೋದು ಬೇಡ, ಟೇಕು ಟೇಕು ಟೇಕಾ ಹೆಂಗೆ ಅದು, ನಾನು ರೆಡಿ ಆಗಬೇಕಲ್ಲ ಅಂತ ಬನ್ನಿ ಅಂತ ಕರ್ಕೊಂಡೋದ್ರು sir. Swimming pool swimming pool ಹತ್ರ ಕ್ಯಾಮ್ರಾ ಇಟ್ಟಿದ್ದಾರೆ. ನನಗೆ ಅಲ್ಲಿ ಇದೆಯಲ್ಲ, ಅಲ್ಲಿಂದ ಹಿಂಗೆ ಎಗರ್ಬೇಕು ಸರ್ ನೀವು ಸ್ವಿಮ್ಮಿಂಗ್ ಪೂಲ್ ಒಳಗಡೆ ಅಂದರು.
ಮಾಮೂಲಿ ತಂಪು ನೀರಲ್ಲೇ ಆಗಲ್ಲ, ಬಟ್ ಅದು ಪೂರ್ತಿ ಐಸು ಸರ್, ಅದು ಸ್ಮೋಕ್ ಬರ್ತಾ ಇತ್ತು, ವಾಟ್ರಿಂದ ಸ್ಮೋಕ್. ನಾನು ನೋಡಿದೆ, ನೋಡೋಣ ಈ ವ್ಯಕ್ತಿ ನಿಜವಾಗ್ಲೂ ಕಲಾವಿದನ ಏನು ಅಂತ. ಆ್ಯಕ್ಚುಲಿ ಸೀನ್ ಇರಲಿಲ್ಲ.
ಇಲ್ಲಿ ನೀರು ಬೀಳ್ತಾ ಇರುತ್ತೆ, ನಾನು ಬೇರೆ ಇಲ್ಲಿ ನಡೀತಾ ಇದ್ದೀನಿ, ಅಲ್ಲಿ ಡೈಲಾಗ್ ಹೇಳ್ಬೇಕು ಗೋಪಿಸೋ ಅಂತ ಬೇರೆ ಕರೆದು.
ಆ ಎಲ್ಲ ಡೈಲಾಗ್ಗಳು ಹೇಳಬೇಕು.
ಇವ್ರ ಮೇಲೆ ಏನ್ ಪ್ರೀತಿ ಅಂದ್ರೆ ನನ್ನನ್ನು ನೀರಿಗೆ ಬೀಳ್ಸವ್ರೆ, ಇವ್ರಿಗೆ ಬೆಳಗಿನ ಜಾವ ಅದು ಹೊರಗಡೆ ಸ್ವಿಮ್ಮಿಂಗ್ ಪೂಲಿನ ಮೇಲೆ ಕೂತ್ಕೊಂಡು ಬಿಯರ್ ಬಿಯರ್ ಕುಡ್ಕೊಂಡು ಎಂಜಾಯ್ ಮಾಡೋದು.
ಕಾಲು ಮಾತ್ರ.
ಇವ್ರಿಗೆ ಏನಾಯ್ತು ಗೊತ್ತಾ ಸರ್, ಹೇಳ್ತಾ ಇದ್ರು ಅವಕಾಶ ಸಿಕ್ಲಿಲ್ವಲ್ಲ, ಹೆಣ್ಣು ಕೊಟ್ಟು ಮಾವನೇ ಪ್ರೊಡ್ಯೂಸರ್ ಮಾಡ್ಬಿಟ್ರು ಸರ್.
ಒಂದು ಒಳ್ಳೆ ಇದು ಪುನೀತ್ ಪುನೀತ್ ರಾಜ್ಕುಮಾರ್ ಸರ್ಗೆ ಹೋಗಿದ್ದಂಥ ಸ್ಕ್ರಿಪ್ಟ್ ಇದು. ತುಂಬ ಹಿಂದೆ ಅವರು ತ್ರೀ ಇಯರ್ಸ್ ಏನೋ ಟೈಮ್ ಕೇಳಿದ್ರಂತೆ. ಸೊ ಎಲ್ಲ ನೋಡಿ ಇಲ್ಲ ಇವ್ರನ್ನೇ ಮಾಡೋಣ ಅಂತ ಅದೇ ಡೈರೆಕ್ಟರ್ ಮುಖಾಂತರ ಕೇಳಿಸಿದ್ರು.
ನಮಸ್ತೆ, ಬಿ ಗಣಪತಿ ಚಾನಲ್ಲಿಗೆ ಸ್ವಾಗತ. gopilola ಅನ್ನುವಂಥ ಒಂದು ಹೊಸ ರೀತಿಯ ಚಿತ್ರವನ್ನು ಎಸ್ ಆರ್ ಸನತ್ ಕುಮಾರ್ ಅವರು, ಇವರು ಒಂದು ಸದಭಿರುಚಿಯ ಇರುವಂಥ ನಿರ್ಮಾಪಕರು. ಇವರಿಗೆ ಸಿನಿಮಾ ಕೇವಲ ಮನರಂಜನೆ ಅಷ್ಟೇ ಅಲ್ಲ, ಅದು ಮನೋವಿಕಾಸವನ್ನೂ ಮಾಡಬೇಕು, ಸಮಾಜಕ್ಕೊಂದಿಷ್ಟು ಏನನ್ನಾದರೂ ಹೇಳಬೇಕು ಅನ್ನುವ ಅರ್ಥದಲ್ಲಿ ಇವರು ಮಾಡಿದ ಸಿನಿಮಾಗಳು ಇದೆ. ಗೋಪಿಲೋಲಾದಲ್ಲಿ ಹ್ಯೂಮರ್ ಇದೆ, ಒಂದು ಒಳ್ಳೆಯ ಕಥೆ ಇದೆ, ಮತ್ತು ಈ ಸಾವಯವ ಕೃಷಿ ಇದೆಯಲ್ಲ, ಈ ಸಾವಯವ ಕೃಷಿಯ ಸಾಧಕ ಬಾಧಕಗಳು, ಮಲ್ಟಿನ್ಯಾಷನಲ್ ಕಂಪನಿಗಳು ಅದರ ವಿರುದ್ಧ ಹೇಗೆ ಕೆಲಸ ಮಾಡ್ತವೆ. ಹಿಂದೆ ನೀವು ನೋಡಿದ್ದೀರಿ, ನಾಗತಿಹಳ್ಳಿ ಚಂದ್ರಶೇಖರ್ ಅವರು ವಿಷ್ಣುವರ್ಧನ್ ಅವರ ನಾಯಕತ್ವದಲ್ಲಿ ಮಾತಾಡ ಮಾತಾಡ ಮಲ್ಲಿಗೆ ಅಂತ ಒಂದು ಸಿನಿಮಾ ಮಾಡಿದರು. ಅದರಲ್ಲೂ ಇದೇ ಸಬ್ಜೆಕ್ಟನ್ನು ಇಟ್ಟುಕೊಂಡು ಅವರು ಸಿನಿಮಾ ಮಾಡಿದರು. ಈಗ ಪ್ರಸಕ್ತ ಸಂದರ್ಭದಲ್ಲಿ ಸಾವಯವ ಕೃಷಿ ಅನ್ನೋದು ನೆಗೆಟಿವನ್ನು, ಪಾಸಿಟಿವನ್ನು ಮತ್ತು ಸವಾಲುಗಳನ್ನು ಹೊತ್ತು ಸಾಗ್ತಾ ಇರುವಂಥ ಒಂದು ವಿಷಯ. ಅದು ವರ್ತಮಾನದಲ್ಲಿ ಅತ್ಯಂತ ಪ್ರಮುಖವಾದಂಥ ವಿಚಾರ. ಈ ವಿಚಾರದ ಎಳೆಯನ್ನು ಇಟ್ಟುಕೊಂಡು ಘಟಾನುಘಟಿ ಕಲಾವಿದರು ಎಸ್ ನಾರಾಯಣ್ ಇದ್ದಾರೆ, ಜೋಸಮಯ್ಯನಿದ್ದಾರೆ, ಹೀಗೆ ಎಲ್ಲರೂ ಹಿರಿಯ ತಲೆಮಾರು ಮತ್ತು ಕಿರಿಯ ತಲೆಮಾರು, ಹೊಸಬೇರು ಹಳೆ ಚಿಗುರು ಕೂಡಿರಲು ಮರಸೊಬಗು, ಆ ರೀತಿಯ ಒಂದು ತಾತ್ವಿಕತೆಯ ಹಿನ್ನೆಲೆಯಲ್ಲಿ gopilola ಈಗಾಗಲೇ ತನ್ನ ಟ್ರೈಲರು, ಹಾಡು ಇತ್ಯಾದಿಗಳ ಮೂಲಕ ಭರ್ಜರಿ ಸುದ್ದಿ ಮಾಡ್ತಾ ಇದೆ. ಹಾಗೆ ನೋಡಿದರೆ ನಿರ್ದೇಶಕ ಆರ್ ರವೀಂದ್ರ ತನ್ನದೇ ಆದಂಥ ಒಂದು ಬ್ರಿಡ್ಜ್ ಸಿನಿಮಾ, ಆರ್ಟ್ ಸಿನಿಮಾ, ಈ ಥರದ ಸಿನಿಮಾಗಳನ್ನು ಅರ್ಥಪೂರ್ಣವಾಗಿ ಮಾಡ್ಕೊಬಂದವರು ಮೊದಲ ಬಾರಿಗೆ ಒಂದು ಕಮರ್ಷಿಯಲ್ ಚಿತ್ರವನ್ನು ಯಶಸ್ವಿಯಾಗಿ ಮಾಡಿದ್ದಾರೆ. ಮತ್ತು ಈ ಸಿನಿಮಾದ ಛಾಯಾಗ್ರಹಣ ಹಸಿರು ಹಸಿರು ಆ್ಯಂಡ್ ಹಸಿರು, ಬಹಳ ಅದ್ಭುತವಾಗಿ ಕಣ್ಣಿಗೆ ಮನಸ್ಸಿಗೆ ಹಬ್ಬದ ವಾತಾವರಣವನ್ನು ತರ್ತದೆ. ಹಾಗೆ Manjunath Arasu hero, Nimisha K Chandra heroine, ಮೊದಲ ಸಿನಿಮಾ. ಹಾಗೆ ಎಸ್ ನಾರಾಯಣು, ಜೋಸಮಯ್ಯನು ಇದೆಲ್ಲ ಹೇಳಿದೆ ನಾನು. ಕೆಂಪೇಗೌಡ ನಿಮಗೆ ಗೊತ್ತಿದೆ, ತನ್ನದೇ ಆದಂಥ ಹಾಸ್ಯದ ಅಭಿವ್ಯಕ್ತಿಯಲ್ಲಿ ಇವತ್ತು ಒಂದು ಚರಿಷ್ಮವನ್ನು ಕಟ್ಟಿದಂಥ ಹುಡುಗ. ಹೀಗೆ ಸಮೃದ್ಧವಾದಂಥ ತಾರಾಗಣ, ಒಳ್ಳೆಯ ಕತೆ, ಮತ್ತು ನಿಮಗೆ ಮನರಂಜನಾತ್ಮಕವಾಗಿ ಎಲ್ಲವನ್ನೂ ಕೊಡುವಂಥ ಒಂದು ಫುಲ್ ಮೀಲ್ಸ್. ಬನ್ನಿ, ಅವರೊಟ್ಟಿಗೆ ಆಡಿದ ಮಾತುಕತೆಗಳು ನಿಮಗೂ ಇಷ್ಟ ಆಗ್ತವೆ. ನೀವು ಅದನ್ನು ಅರ್ಥ ಮಾಡಿಕೊಂಡು ಸಿನಿಮಾ ನೋಡಲಿಕ್ಕೆ ಥಿಯೇಟ್ರಿಗೆ ಬರುವಂಥ ಒಂದು ಕ್ಯೂರಿಯಾಸಿಟಿಯನ್ನು, ಕುತೂಹಲವನ್ನು ಅದು ಕೆರಳಿಸ್ತದೆ ಅಂತ ನಾನು ಭಾವಿಸ್ತೇನೆ. ಬನ್ನಿ ನೋಡೋಣ. ಸರ್ ನಮಸ್ತೆ, ಚೆನ್ನಾಗಿದ್ದೀರಿ?
ನಮಸ್ತೆ ಸರ್. ಚೆನ್ನಾಗಿದೆ ಸರ್.
ಹೊಸಬರು ಹಳಬರು, ನಾನು ಹಳಬನೇ, ಹಾಗಾಗಿ
ಹ್ಮ್.
ಹಳಬರ ಜೊತೆ ಹೊಸಬರು ಸರ್.
ಹೊಸಬರು. ಸರ್ ರವೀಂದ್ರ ಸರ್, ನೀವು ನಿಮ್ಮ ಟೀಮನ್ನು ಪರಿಚಯ ಮಾಡಿ.
ಸರ್, ಇವರು ನಮ್ಮ ಚಿತ್ರದ ನಾಯಕರು manjunath arasu, ಅವರು ನಾಯಕಿ nimisha, ಇವರು ಒಂದು ಕಾಮಿಡಿ ಕಿಂಗ್ ಅಂತಾನೆ ಹೇಳ್ಬೋದು.
ಓಕೆ, ನಮಸ್ತೆ. ನಮಸ್ತೆ. ಅವರ ಅವರ ಅವರನ್ನು ಪರಿಚಯ ಮಾಡಬೇಕಾದ ಅಗತ್ಯ ಇಲ್ಲ,
ಇವ್ರನ್ನ ಪರಿಚಯ ಮಾಡೋ ಅವಶ್ಯಕತೆ ಇಲ್ಲ, ಆದರೂ ನಮ್ಮ ಚಿತ್ರದಲ್ಲಿ ಹಾ ಸೊ ಆದ್ರೂ ಮಾಡಿಸ್ಬಿಡ್ತೀನಿ.
ಪರಿಚಯದ ಆಚೆ.
ಕೆಂಪೇಗೌಡರು ಅದ್ಭುತ ಕಲಾವಿದರು ನಮ್ಮ ಚಿತ್ರದಲ್ಲಿ ಇವರೊಂದು.
ನೀವು ಸರಿಯಾಗಿ ಪರಿಚಯ ಮಾಡದಿದ್ರೆ ಕಟ್ಲೆ ಆಗ್ತದೆ.
ಹೌದಾ?
ಆಮೇಲೆ ಕಾಲ್ ಶೀಟ್ ಕೊಟ್ಟು ನಮಗೆ ತುಂಬಾ ಸಹಕರಿಸಿದ್ದಾರೆ.
ಹೇಗೆ ಕಾಲು ಶೀಟು ಹೇಗೆ ಸರಿ ಇತ್ತೆ?
ಸೊ ಹಾ ಇಲ್ಲ ಇಲ್ಲ ತುಂಬಾ ಕಾಲು.
ಅಲ್ಲ, ಅವರು ಸ್ಪ್ಲಿಟ್ ಮಾಡಿ ಹೇಳಿದ್ರು ಕಾಲು ಶೀಟ್.
ಕಾಲು ಶೀಟ್.
ಅಲ್ವಾ ಸರ್?
ಸೊ ಇವರು ಇದ್ದಾಗ ಒಂದು ಜಾಲಿ ಸೂಪರು ಕೆಂಪೇಗೌಡರು.
ಅಲ್ಲ, ಹೆಸರಲ್ಲೇ ಕೆಂಪೇಗೌಡರು. ಹೌದು.
ಕಾಮಿಡಿ ಕಿಂಗ್ ಕೆಂಪೇಗೌಡರು.
ಕೆಂಪೇಗೌಡ ಇಲ್ಲ, ಕೆಲವೊಂದು ಹೆಂಗಾಗ್ಬಿಡುತ್ತೆ ಗೊತ್ತಾ ಸರ್, ಕೆಂಪೇಗೌಡ ಅಂತ ಬಂತಲ್ಲ ಅದಕ್ಕೆ ಹೇಳ್ತಿದ್ದೀನಿ. ನನಗೆ ನನ್ನ ಹೆಸರೇ ಒಂಥರ ಮೈನಸ್ಸು. ಏನಾಗ್ಬಿಡುತ್ತೆ ಅಂತ ತೆಲುಗು ಡೈರೆಕ್ಟರ್ ಕೇಳಿದ್ರು ಸರ್, ನಿಮ್ದೆಲ್ಲ ಫೋಟೋ ಎಲ್ಲ ಕಳಿಸಿ, ನಿಮ್ಮ ಹೆಸರು ಕೆಂಪೇಗೌಡ. ಅವ್ರು ಗೂಗಲಲ್ಲಿ ಹೊಡೆದಿದ್ದಾರೆ ಸರ್ ಕೆಂಪೇಗೌಡ, ಹುಡುಕಿದ್ದಾರೆ. ಮೆಜೆಸ್ಟಿಕ್ ಬಸ್ ಸ್ಟ್ಯಾಂಡು ಫಸ್ಟು ನಾಲ್ಕು ಕೆಂಪೇಗೌಡರು ಕತ್ತಿ ಹಿಡ್ಕೊಂಡು, ಅಲ್ಲ ಇದು ತುಂಬ ಏಜ್ ಆದಂಗಿದೆ ಅಲ್ಲ. ಆಮೇಲೆ ಇಲ್ಲ ಕೆಂಪೇಗೌಡ ಮತ್ತೆ ಹುಡುಕಿದ್ದಾರೆ, ಏರ್ಪೋರ್ಟ್ ಬಂದ್ಬಿಟ್ಟಿದೆ. ಆಮೇಲೆ ಸುದೀಪ್ ಅವ್ರ ಸಿನಿಮಾ ಬಂದ್ಬಿಟ್ಟಿದೆ, ನೀವೆಲ್ಲಿ ಕೆಂಪೇಗೌಡ ಅಂತ ನನಗೆ ಮತ್ತೆ ಫೋನು.
ಹಾ ಹಾ.
ಅವಾಗ ಹೇಳಿದೆ ನಾನು ಕೆಂಪೇಗೌಡ ಆ್ಯಕ್ಟರ್ ಅಂತ ಹೊಡೀರಿ, ನಾನೇ ಬರ್ತೀನಿ ಅಂತ. ಈಗ ಅದಕ್ಕೆ ನಾನೇ ಫಸ್ಟ್ ಹೇಳ್ಬಿಡ್ತೀನಿ ಸರ್, ಕೆಂಪೇಗೌಡ ಆ್ಯಕ್ಟರ್ ಅಂತ ಸೇವ್ ಮಾಡ್ಕೊಳ್ಳಿ ಅಂತ ಎಲ್ರಿಗೂ.
ಈಗ ಇಲ್ಲಿವರೆಗೆ ಕೆಂಪೇಗೌಡ ಆಕ್ಟರ್ ಅಂದ್ರೆ ನಿಮ್ಮ ಮುಖವೇ ಬರ್ತಾ ಇದೆ, ಮುಂದೆ ಗೊತ್ತಿಲ್ಲ.
ನಾ ಈಗ ಬರ್ತಾ ಇದೆ ಗೊತ್ತಿಲ್ಲ, ಅದು ಗೊತ್ತಿಲ್ಲ, ಬಟ್ ಕೆಂಪೇಗೌಡ ಅಂತ ಹೊಡೆದ್ರೆ ಅವ್ರು ಬರ್ತಾರೆ ಕತ್ತಿ
ಬರ್ಬೋದು ಮುಂದೆ.
ಹೌದೌದು.
ಹಿಡ್ಕೊಂಡು.
ಸೊ ಗೌಡ್ರೆ, ಈಗ ನೀವು ಎಪ್ಪತ್ತೊಂಬತ್ತು ಸಿನಿಮಾ ಮಾಡಿದಿರಿ, ಎಲ್ಲ ನಾಯಕ ನಟರೊಟ್ಟಿಗೂ ಕೆಲಸ ಮಾಡಿದಿರಿ.
ಹೌದು, ಎಸ್ ಸರ್,
ಇಲ್ಲಿ ಇರುವಷ್ಟು ನಿರ್ದೇಶಕನೊಂದು ಬಿಟ್ಟರೆ ನೀವು ಸೀನಿಯರ್ ಅಲ್ವಾ?
ಹಾಂ ಸರ್, ಹಾಂ ಹೌದು ಸರ್, ಹೌದು.
ವಯಸ್ಸಿಲ್ಲ ಅಲ್ಲ, ಅದು ನಾನು ಗೊತ್ತಿದೆ ನಿಮಗೆ.
ಏಜ್ ಹಾಂ ಅದನ್ನ ಹೇಳಕ್ ಬಂದೆ.
ನಾವು ವಯಸ್ಸು ರಿವೀಲ್ ಮಾಡಲ್ಲ ಸರ್.
ನಿಮಗೆ ಎಲ್ಲಿಟ್ರೆ ಎಲ್ಲಿ ಹೋಯ್ತದ ಅಂತ ಗೊತ್ತಾಗ್ತದೆ.
ನಿನ್ನೆ ಹಂಗೆ ಆಯ್ತು, ಇವರು ಶ್ರೀನಗರ ಕಿಟ್ಟಪ್ಪನ ಇಟ್ಕೊಂಡು ಚಿಕ್ಕ ವಯಸ್ಸಿಂದಲೇ ನಿಮ್ಮ ಸಿನಿಮಾ ನೋಡ್ತಾ ಇದ್ದೀನಿ ಅಂತ ಇವರು.
ಅಲ್ಲ, ಚಿಕ್ಕ ವಯಸ್ಸಿಂದ ಅಲ್ಲ,
ಹಾ
ನಾನು ಅವ್ರು ನನ್ನ ಚಿಕ್ಕ ವಯಸ್ಸಿಂದ ನೋಡ್ತಿದ್ದಾರೆ.
ಇತ್ತೀಚೆಗೆ.
ನೆಕ್ಸ್ಟ್ ಅವರು, ನಾನು ಚಿಕ್ಕ ವಯಸ್ಸಿಂದ ನೋಡ್ತೀನಿ.
ಇಲ್ಲ ಇಲ್ಲ, ನಾ ಹೇಳಿದ್ ಉಲ್ಟಾ, ಅವ್ರು ನನ್ನ ಚಿಕ್ಕ ವಯಸ್ಸಿಂದ ನೋಡ್ತಿದ್ದಾರೆ ಅಂತ.
ಅಲ್ಲ, ನಾನು ಸಿನಿಮಾನ ಸ್ಪೆಸಿಫೈ ಮಾಡಿದೆ ಸರ್.
ಕಿಟ್ಟಪ್ಪನ್ ಕಿಟ್ಟಪ್ಪನ್ ರಿಯಾಕ್ಷನ್
ಸಂಜು ವೆಡ್ಸ್ ಗೀತಾ ಇದೆಲ್ಲ ನಾವು ಥಿಯೇಟರ್ಗೆ ಹೋಗಿ ನೋಡಿದೀವಿ ಸರ್,
ಹಾ.
ಅದೆಲ್ಲ ಚಿಕ್ಕ ವಯಸ್ಸು ಅಲ್ವಲ್ಲ,
ಗೋಪಾಲ್.
ಅಂದ್ರೆ ಇವರು ಇವರಿಗೆ ಹೇಳಿದ್ದಕ್ಕೆ ಪಾಪ ಅವರು ಎಲ್ಲೋ ಹೋಗಿರ್ಬೇಕು.
ರೀಸೆಂಟ್.
ಕಿಟ್ಟಪ್ಪನ್ ರಿಯಾಕ್ಷನ್ ಹೆಂಗಿತ್ತು ಅಂದ್ರೆ
ಇವರು ಒಳ್ಳೆ ಇತಿಹಾಸದ ಪೂರ್ವದಲ್ಲಿ ಹೇಳಿದಾಗ.
ಹಿಂಗಿದ್ರು ಕಿಟ್ಟಪ್ಪ. ಒಂದ್ಸಲ ನಾನು ನೋಡಿದ್ರು, ಪಕ್ಕದಲ್ಲಿದ್ದೆ, ಇನ್ನ ಸ್ಟೇಜ್ ಆಗಿಲ್ಲ ಬಿಡಿ, ನನಗೆ ಸ್ಟೇಜ್ ಆಗಿಲ್ಲ ಅಳಬ ಅಷ್ಟೇ.
ಕಿಟ್ಟಪ್ಪ ಪುಳ್ಳಿಗೆ ಕಟ್ಟಪ್ಪ ಒಂದು ಆಗ್ಲಿಲ್ಲ.
ಅಲ್ಲ, ಕಟ್ಟಪ್ಪನ ಕತ್ತಿ ಕೈಗೆ ಬಂದಿಲ್ಲ, ಇಲ್ಲ ಅಂದ್ರೆ ಆಗ್ಬಿಡೋರು.
ಪಾಪ.
ಸೊ ಈ ಸಿನಿಮಾದ ಬಗ್ಗೆ ಗೌಡ್ರೆ ನಿಮಗೇನ್ ಅನ್ನಿಸ್ತದೆ?
ನನಗೆ ಸಿನಿಮಾ ಒಂದು ಒಳ್ಳೆ ಕತೆ ಸರ್, ತುಂಬ ಒಳ್ಳೆ ಕತೆ.
ಹ್ಮ್.
ಈಗಿನ ಒಂದು ಎಲ್ಲೋದ್ರೂ ಏನು ನಡೀತಾ ಇದೆ ಇವಾಗ ಸೊಸೈಟಿಲಿ, ಒಂದು ಜಮೀನ ತಗೋತಾರೆ, ಒಂದು ಲೇಔಟ್ ಮಾಡ್ತಾರೆ, ವಿಲ್ಲ ಮಾಡ್ತಾರೆ, ಅಪಾರ್ಟ್ಮೆಂಟ್ ಮಾಡ್ಬಿಡ್ತಾರೆ. ಸೊ ಜಮೀನನ್ನ ಎಲ್ಲರೂ ಮನೆ ಈ ಥರದಕ್ಕೆ ಉಪಯೋಗಿಸ್ತಿದ್ದಾರೆ.
ಹೌದು.
ಮುಂದಕ್ಕೊಂದಿನ ಎಲ್ಲ ಇದೇ ಮಾಡ್ತಾ ಹೋದರೆ ಭೂಮಿನೇ ಇರಲ್ಲ. ಫೈನಲಿ ಏನು ತಿನ್ನಬೇಕು, ತಿನ್ನಬೇಕು ಅಂದರೆ ಏನೋ ಭೂಮಿ ಇರಬೇಕು, ಭೂಮಿ ಇದ್ರೇ ಬೆಳೆಯೋಕ್ಕಾಗೋದು. ಸೊ ಇದು ಇದ್ರ ಬಗ್ಗೆ ಯಾರೂ ಯೋಚನೆ ಮಾಡ್ತಾ ಇಲ್ಲ. ಹಂಗೆ ನೋಡಿದ್ರೆ ಒಂದು ಹತ್ತು ವರ್ಷ ಆದಮೇಲೆ ಭೂಮಿ ಇರೋನೇ ಕೋಟ್ಯಾಧೀಶ್ವರ, ಭೂಮಿ ಇರೋನೇ ನಂಬರ್ ಒನ್ ಶ್ರೀಮಂತ ಅನ್ನೋದಾಗುತ್ತೇನೋ ಅಂತ ನನ್ನ ಒಂದು
ಅಲ್ಲ, ಈಗಿನ ಟ್ರೆಂಡ್ ನೋಡಿದ್ರೆ ಹಾಗೆ ಅನಿಸ್ತದೆ.
ಅನಿಸುತ್ತೆ.
ಆದರೆ ಇನ್ನೊಂದು ಕಾಂಟ್ರಡಿಕ್ಷನ್ ಇದೆ ಅದಕ್ಕೆ.
ಹ್ಞೂ ಹ್ಞೂ
ನೋಡಿ, ಭೂಮಿ ಕಳೆದು ಹೋಗ್ತಾ ಇದೆ, ಭೂಮಿ ಬೇರೆ ರೀತಿಯ ವ್ಯವಹಾರಕ್ಕೆ ಬಳಕೆ ಆಗ್ತಾ ಇದೆ, ಆರ್ಗ್ಯಾನಿಕ್ ಶಾಪ್ಗಳು ನಾಯಿ ಕೊಡೆಗಳಾಗಿ ಉಟ್ಕೊಳ್ತಾ ಇದೆ.
ಬಳಕೆ ಆಗ್ತಾ ಇದೆ, ಉಟ್ಕೋತಾ ಇದೆ.
ಅದ್ರ ಹಿಂದೊಂದು ಮಾಫಿಯಾ ಇದೆ ಅಂತ ಅನಿಸ್ತದೆ ನನಗೆ. ಯಾಕೆಂದ್ರೆ ಅದು ಆರ್ಗ್ಯಾನಿಕ್, ನಿಜವಾದ ಆರ್ಗ್ಯಾನಿಕ್ ಅಲ್ಲ ಅದು.
ಅಲ್ಲ,
ಈಗ ನೀವು ಭೂಮಿ, ಅದರ ಸಾಂದ್ರತೆ, ಅದರ ಪರಿಶುದ್ಧತೆ ಇತ್ಯಾದಿಗಳನ್ನು ಯೋಚನೆ ಮಾಡಿದಾಗ ನಮಗೆ ಶುದ್ಧವಾದ ಭೂಮಿ ಸಿಗುವುದು ಬಹಳ ಕಷ್ಟ ಈಗ.
ಇಲ್ಲವೇ ಇಲ್ವಲ್ಲ ಸರ್, ಸಿಗ್ತಾನೆ ಇಲ್ಲ.
ಆಹಾ, ಆದ್ರೆ ಆರ್ಗ್ಯಾನಿಕ್ ಶಾಪ್ಗಳು ಬೆಂಗಳೂರಲ್ಲಿ ಸಿಕ್ಕಾಪಟ್ಟೆ ಸಿಗ್ತವೆ.
ಹಾಂ, ಸಿಕ್ಕಾಪಟ್ಟೆ ಸಿಗ್ತಾ ಇದೆ. ಹೇಗೆ ಅದೊಂದು ದಂಧೆ ಆಗಿದೆ.
ಹಾ, ಹೇಳಿ.
ಅದ್ರ ಬಗ್ಗೆನೇ ಮಾಡಿರ್ತಕ್ಕಂಥ ಒಂದು ಕತೆ ಸರ್.
ಹ್ಮ್
ಒಂದು ಕೃಷಿ ಬಗ್ಗೆ, ರೈತರ ಬಗ್ಗೆ, ಆಮೇಲೆ ಅಲ್ಲಿ ಬೆಳೆಯುವಂಥದ್ದು ಆರ್ಗ್ಯಾನಿಕ್ ಏನು ನಾವು ಮಾತಾಡೋದು, ಅದನ್ನು ತಿಂದಾಗ ಎಲ್ರಿಗೂ ಒಂದು ಆರೋಗ್ಯ ವೃದ್ಧಿಯಾಗುವಂಥದ್ದು, ಆಯುಸ್ಸು ಜಾಸ್ತಿ ಆಗುವಂಥದ್ದು, ಇದ್ರ ಬಗ್ಗೆ ಇಟ್ಕೊಂಡು ಮಾಡಿದ್ದಾರೆ ಒಂದು ಒಳ್ಳೆ ಕತೆ. ನಮ್ಮ ಪ್ರೊಡ್ಯೂಸರ್ ಸನತ್ ಕುಮಾರ್ ಅವ್ರದ್ದೇ ಕತೆ. ಇನ್ನು ಡೈರೆಕ್ಟ್ರು ರವೀಂದ್ರ ಸರು ಒಂದು ಆರು ಸಿನಿಮಾ ಮಾಡಿದ್ದಾರೆ, ನಾನು ಯಾವುದು ಮಾಡಿಲ್ಲ, ಫಸ್ಟ್ ಪಿಕ್ಚರ್ ಮಾಡಿದ್ದು.
ಹ್ಮ್
ತುಂಬ ಒಳ್ಳೆ ವರ್ಕರ್ ಸರ್, ಹಾರ್ಡ್ ವರ್ಕರು. ಇದೊಂದು ಒಂದು ಇನ್ಸಿಡೆಂಟ್ ಹೇಳ್ತೀನಿ ಸರ್, ಡೈರೆಕ್ಟ್ರ್ ಹೆಂಗೆ ಅಂತ.
ಹ್ಮ್
ಕೊಡಚಾದ್ರಿ ಬೆಟ್ಟದಲ್ಲಿ ಶೂಟಿಂಗ್ ಸರ್.
ಡೈರೆಕ್ಟರ್ ಹೆಂಗೆ, ನಿರ್ಮಾಪಕರು ಹೇಗೆ, ನಾಯಕರು ಹೇಗೆ ಅನ್ನೋ ಪ್ರಶ್ನೆ ಈಗ ಗಾಂಧಿನಗರದಲ್ಲಿ ಮತ್ತು ಕರ್ನಾಟಕ ಚಲನಚಿತ್ರರಂಗದಲ್ಲಿ ಬಹಳ ಮುಖ್ಯವಾದ ಪ್ರಶ್ನೆ ಅದು.
ಓ ಮುಖ್ಯವಾದ ಪ್ರಶ್ನೆ
ವಿಧಾನಸೌಧದಿಂದ ಶುರು ಆಗ್ತಾ ಇದೆ ಈಗ.
ಅಂದ್ರೆ question mark, question mark sir.
Question mark. ಇನ್ನು ಯಾರ್ಯಾರು ಏನೇನು ಅಂತಲೂ ಬರ್ತಾ ಇದೆ.
ಹೌದೌದು, ಅದು ಭಾಗ ಒಂದು ಭಾಗ ಎರಡು
ಎರಡು ಹಂಗೆ ಹೋಗ್ತಾ ಇದೆ, ಅಥವಾ ವೆಬ್ ಸೀರೀಸ್ ಎಪಿಸೋಡ್ ತರ ಹೋಗ್ತಾ ಇದೆ, ಬರ್ಲೂಬೋದು.
ಹೇಳಿ ಬರ್ಲೂಬಹುದು. ಹೌದು
ಬಟ್ ನಾನು ಇವ್ರ ಬಗ್ಗೆ ಮಾತ್ರ ಹೇಳ್ತೀನಿ ಸರ್, ಬೇರೆಯವ್ರ ಬಗ್ಗೆ ಬೇಡ.
ಹೌದು.
ನಮ್ಮ ಡೈರೆಕ್ಟ್ರು ಕೊಡಚಾದ್ರಿ ಬೆಟ್ಟ ಸರ್, ಅಲ್ಲಿ ಒಂದು ಹೋಮ್ ಸ್ಟೇಲಿ ರೂಮ್ ಹಾಕಿದ್ರು.
ಹ್ಮ್
ಸೊ ಅಲ್ಲಿದ್ವಿ. ಬೆಳಿಗ್ಗೆ ಐದೂವರೆಗೆ ಒಬ್ಬರು ಪ್ರೊಡಕ್ಷನ್ ಅವ್ರು ಬಂದ್ಬಿಟ್ಟು ಅಣ್ಣ ಕಾಫಿ ಹಾಂ ಕಾಫಿ ಕೊಟ್ಟರು. ನಾನು ಬಂದು ಸರ್ನ ಗುಡ್ ಮಾರ್ನಿಂಗ್ ಹೇಳೋಣ ಅಂತ, ಗುಡ್ ಮಾರ್ನಿಂಗ್ ಸರ್, ರೆಡಿ ಆಗ್ಬಿಡಿ ಬೇಗ ಬೇಗ, ಕ್ಯಾಮ್ರಾ ರೆಡಿ ಇದೆ, ಎಲ್ಲ ರೆಡಿ ಇದೆ. ಐದೂವರೆಗೆ ನಾನು ನಾನು ರೆಡಿ ಆಗಬೇಕಲ್ಲ, ಈಗ ಎದ್ದಿರೋದು, ನಮ್ಮ ಫ್ರೆಶಪ್ ಆಗಿ ಏನು ಫ್ರೆಶಪ್ ಆಗೋದು ಬೇಡ, ಟೇಕು ಟೇಕು ಟೇಕಾ ಹೆಂಗೆ ಅದು, ನಾನು ರೆಡಿ ಆಗಬೇಕಲ್ಲ ಅಂತ ಬನ್ನಿ ಅಂತ ಕರ್ಕೊಂಡೋದ್ರು sir.
ಹ್ಮ್ ಹ್ಮ್
Swimming pool swimming pool ಹತ್ರ ಕ್ಯಾಮ್ರಾ ಇಟ್ಟಿದ್ದಾರೆ. ನನಗೆ ಅಲ್ಲಿ ಇದೆಯಲ್ಲ, ಅಲ್ಲಿಂದ ಹಿಂಗೆ ಎಗರ್ಬೇಕು ಸರ್ ನೀವು ಸ್ವಿಮ್ಮಿಂಗ್ ಪೂಲ್ ಒಳಗಡೆ ಅಂದರು. ಕೊಡಚಾದ್ರಿ ಬೆಟ್ಟ, ಐದೂವರೆ ಡಿಸೆಂಬರ್ ಟೈಮು, ಆ ಚಳಿ, ರಾತ್ರಿ ಎಲ್ಲ ಸ್ವಿಮ್ಮಿಂಗ್ ಪೂಲಲ್ಲಿ ಇದ್ದ ನೀರು ಐಸ್ ಕ್ಯೂಬ್ ಆಗಿದೆ ಅದು.
ಚಳಿ ಬೇರೆ, ಐದೂವರೆ. ಹೌದು. ಹಾ, ಹೌದು.
ನನ್ನ ನಾನು ಒಂದು ಕ್ಷಣ ಹಿಂಗೆ ನೋಡಿದೆ, ಅಲ್ಲ ಆರು ಪಿಕ್ಚರ್ ಮಾಡಿದ್ದಾರೆ, ಬಟ್ ನಾನು ಯಾವುದು ಮಾಡಿಲ್ಲ, ನನಗೆಲ್ಲೂ ಸಿಕ್ಕಿಲ್ಲ.
ಹ್ಮ್
ಫೋನಲ್ಲಿ ಮಾತ್ರ ಒಂದಷ್ಟು ಮಾತಾಡಿದ್ವಿ. ಏನು ದ್ವೇಷ ಇಟ್ಕೊಂಡವ್ರು ಇವ್ರು ನನ್ನ ಮೇಲೆ?
ಮತ್ತೆ ನಿಮಗೆ ಅವ್ರಿಗೂ ಏನು ವ್ಯವಹಾರ ಇದ್ದಂಗೆ ಏನಿಲ್ಲ,
ಇಲ್ಲ
ಏನಿಲ್ಲ,
ಕೊಟ್ಟು ತಗೊಳ್ಳುವಂಥದ್ದು.
ಇಲ್ಲ, ಅಲ್ಲ ಏನು ಏನು ದ್ವೇಷ ಇಟ್ಕೊಂಡಿರ್ಬೋದು ಇವ್ರು ನನ್ನ ಮೇಲೆ?
ಅದೇ ಫಸ್ಟ್, ಅದೇ ಫಸ್ಟ್ ಎಂಟ್ರಿ.
ನಾನೆಲ್ಲಾರ ಅಪ್ಪಿತಪ್ಪಿ ಮಾತಾಡ್ಬಿಟ್ಟು ನನ್ನ ಈ ಕ್ಯಾರೆಕ್ಟರ್ಗೆ ಹಾಕೊಂಡಿರೋದು ಇವ್ರು ಈ ಥರ ಏನಾದ್ರು ಸೇಡ್ ತೀರ್ಸ್ಕೊಳ್ಳೋದಕ್ಕ ಅನಿಸ್ಬಿಡ್ತು ಒಂದು ಕ್ಷಣ, ಹೆಂಗು ಇದು ಅಂತ. ಸರಿ ಅಲ್ಲ ಸರ್, ಹೆಂಗಿದು ಆಗಲ್ಲ ಅಂತ ಮಾತಾಡಿದೆ. ಅವಾಗ ಕರ್ಕೊಂಡೋಗಿ ತೋರಿಸಿದ್ರು ಸರ್.
ಕ್ಯಾಮ್ರಾ ಇಟ್ಟಿದ್ದೀನಿ ಬಿಟ್ರೆ ಸ್ವಿಮ್ಮಿಂಗ್ ಪೂಲು, ನೀವು ಅಲ್ಲಿಂದ ಎಗರಿದ್ರೆ ಅಲ್ಲಿ ಸನ್ರೈಸ್ ಆಗ್ತಾ ಇರುತ್ತೆ, ಈ ಶಾಟ್ ಬೇಕು ನನಗೆ. ಅವಾಗ ಅನ್ನಿಸ್ತು, ಇವರು ಕೆಲಸದ ವಿಷಯ ಬಂದಾಗ ರಾಕ್ಷಸರಪ್ಪ, ಇಲ್ಲಿ ನಾವು ಕಲಾವಿದರಾಗಿ ಮಾಡೋಣ ಅಂದ್ಬಿಟ್ಟು ಆಯ್ತು ರೆಡಿ ಅಂದ್ಬಿಟ್ಟು ಹಂಗೆ ಒಂದು ಬರೀ ಅಂಡರ್ವೇರ್ ಬೇರೆ ಇವ್ರು ಬೇರೆ ಅವ್ರು ಅಂಡರ್ವೇರ್ ಹಿಂಗೆ ಎಗರಿಸಿದ್ರು ಸರ್. ಎಗರು ಬಿದ್ದೆ, ಬಿದ್ದು ಎರಡು ನಿಮಿಷಕ್ಕೆ ಇಡೀ ಮೈಯಲ್ಲೆಲ್ಲ ಪಾರ್ಟ್ಸ್ ಹಿಂಗೆ ಅದು ಸರ್. ಕೆಲವೊಂದು ಪಾರ್ಟ್ಸ್ ಅಂತೂ ಸಿಗ್ತಾನೆ ಇರಲಿಲ್ಲ.
ಹಾಗಾಗಿ ನಿಮ್ ನಿಮಗೆ ಭಯ ಇಲ್ಲ ಬಿಡಿ. ಇವರಿಗೆ ಈಗಿನ ಮೀಟು ಗೀಟು ಭಯ ಎಲ್ಲ ಇಲ್ಲ.
ಇಲ್ಲ
ಅಯ್ಯಯ್ಯೋ,
ಇಲ್ಲ ಸರ್, ಆ್ಯಕ್ಚುಲಿ ಯಾವ ಕಲಾವಿದರು ಅಷ್ಟು ಈಸಿಯಾಗಿ ಮಾಡಲ್ಲ.
ಹ್ಮ್
ಯಾಕಂದರೆ ನಾನೇ ಇದುವರೆಗೂ ತಣ್ಣೀರಲ್ಲಿ ಸ್ನಾನ ಮಾಡಿಲ್ಲ.
ಹ್ಮ್
ಸೊ ಆ ಆ ಚಳಿಯಲ್ಲಿ ಐಸ್ ಆಗ್ಬಿಟ್ಟಿದೆ.
ನಾನು ನಾನೇ ಮಾಡ್ ನಾನೇ ಮಾಡ್ತೀರಲ್ಲ.
ಅದಕ್ಕೆ ತಣ್ಣೀರು ಅಂತ ಹೇಳ್ಬಿಟ್ಟೆ.
ಇಲ್ಲ ಇಲ್ಲ ಸರ್, ಆಕ್ಚುಲಿ ಇವ್ರು ಅವ್ರಿಗಿರೋ ಮೈನಸ್ ಇವ್ರಲ್ಲಿ ಪ್ಲಸ್ ಮಾಡ್ಕೊಂಡವ್ರೆ. ಇವರು ಇವ್ರು ಚಳಿನಲ್ಲಿ ಸ್ವಿಮ್ಮಿಂಗ್ ಪೂಲ್ ಹೇಳಿದ್ರು ಇವ್ರಿಗೆಲ್ಲ ಸೇತ್ಕೊಂಡ್ಬಿಟ್ಟಿತ್ತು. ಅವರು ಅಂತ ಕೋಲ್ಡ್ ಇದ್ರಲ್ಲೂ ಹೀಟರ್ ಏನನ್ನ ಪ್ರಾಬ್ಲಮ್ ಅದೇ ಅಲ್ಲೇನ ಈ ಅಂಡೆವರಿಲೆಲ್ಲ ಇದಾಗ್ತಾರಲ್ಲ ಸರ್, ಸೌದೆ
ಸೌದೆ.
ಹೌದು ಸೌದು.
ಹಾಕ್ಬಿಟ್ಟು ಅದೇನ ಹಾಕಿಲ್ಲ ಅಂದ್ರೆ ಒಂದು ಹೀಟರ್ ಮಾಡ್ಕೊಂಡಿದ್ದೀರಿ ಇವ್ರ ಕಾರಲ್ಲಿ, ಅದನ್ನ ಇಟ್ಬಿಟ್ಟೆ ಬಿಸಿ ನೀರು ಸ್ನಾನ ಮಾಡೋದು.
ಹ್ಮ್
ಯಾವತ್ತೂ ಇವ್ರು ತಣ್ಣೀರ್ ಮಾಡಲ್ಲ ಅಂತವ್ರು ಹೋಗ್ಬಿಟ್ಟು ಇವರು
ನನ್ನ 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 ಗಾಡಿಯಲ್ಲಿ ಹೀಟರ್ ಇದ್ದೇ ಇರುತ್ತೆ.
ನನಗೆ ಇವಾಗ ಗೊತ್ತಾಯ್ತು ಸರ್, ಹಂಗಂದ್ರೆ ತಣ್ಣೀರು ಹೆಂಗಿರುತ್ತೆ ಅಂತ ಮೇಲೆ ಸೇಡ್ ತೀರ್ಸ್ಕೊಂಡಿರೋದು ಇದು.
ಆಮೇಲೆ ನಾನು ಎಲ್ಲೂ ಯಾವ
ಆ ಫೀಲಿಂಗ್ ನ ಇವರು ಇವ್ರ ಮುಖಾಂತರ ಹೆಂಗೆ ನಿರ್ದೇಶಕರು
ನಿರ್ದೇಶಕರು ಮುನ್ನೂರ ಅರವತ್ತೈದು ದಿನ ಫುಲ್ ಹೀಟಲ್ಲಿ ಇರ್ತಾರೆ.
ನಿರ್ದೇಶಕರು ಹೀಟಲ್ಲಿ ಇರ್ತಾರೆ. ನಮ್ಮ ಹುಡುಗ
ಅಲ್ಲೇ ಸರ್, ಅವ್ರ ಅವ್ರಿಗೆ ಏನೇನ್ ಆಸೆ ಇದೆಯೋ ಎಲ್ಲ ಕಲಾವಿದ್ರ ಮುಖಾಂತರ ತೀರ್ಸ್ಕೊಂಡ್ಬಿಡ್ತಾರೆ.
ಇಲ್ಲ, ನಿರ್ದೇಶಕರಿಗೆ ಇರೋದು ಅದು ಒಂದೇ ಶಕ್ತಿ.
ಹೇಳಿ ಸರ್.
ಸೊ ಹಾಗಾಗಿ ಆ ನೀರಲ್ಲಿ ಮಾಮೂಲಿ ತಂಪು ನೀರಲ್ಲೇ ಆಗಲ್ಲ, ಬಟ್ ಅದು ಪೂರ್ತಿ ಐಸು ಸರ್.
ಹ್ಮ್
ಅದು ಸ್ಮೋಕ್ ಬರ್ತಾ ಇತ್ತು, ವಾಟ್ರಿಂದ ಸ್ಮೋಕ್.
ಗೊತ್ತಾಯ್ತು.
ನಾನು ನೋಡಿದೆ, ನೋಡೋಣ ಈ ವ್ಯಕ್ತಿ ನಿಜವಾಗ್ಲೂ ಕಲಾವಿದನ ಏನು ಅಂತ. ಆ್ಯಕ್ಚುಲಿ ಸೀನ್ ಇರಲಿಲ್ಲ. ಸೊ ಬೆಳಿಗ್ಗೆ ನಾನು ಸುಮ್ಮನೆ ವಾಕ್ ಮಾಡಬೇಕಾದ್ರೆ ನೋಡ್ಬಿಟ್ಟೆ, ಈ ಸೀನನ್ನ ಇಲ್ಲಿ ಮಾಡ್ಬೋದಲ್ಲ ಅಂತ. ಸ್ವಲ್ಪ ಸ್ಪಾಟ್ ಕ್ರಿಯೇಷನ್ಸ್ ಜಾಸ್ತಿ, ಸೀನ್ಸ್ಗಳು ಬರ್ಕೊಂಡಿರ್ತೀವಿ,
ಹೌದು
ಪಾಯಿಂಟ್ ಇರಲಿ ಸರ್, ಸೀನ್ ಇರಲಿಲ್ಲ.
ಲೊಕೇಶನ್ಸ್ಗಳು. ಸೊ ಸರಿ, ಇವರು ಹೆಂಗೋ ಅವಕಾಶ ಕೇಳಿದ್ರು, ಕೊಟ್ಟಿಲ್ಲ ಅಂತಿದ್ರು, ತುಂಬ ಟಾರ್ಚರ್ ಬೇರೆ ಮಾಡ್ತಾ ಇದ್ರು,
ಹೌದು ಹೌದು
ಲೈಫ್ ಟೈಮ್ ನೆನ್ಸ್ಕೋಬೇಕು ನನ್ನ ಅಂತ.
ಯಾಕೆ ನನಗೆ ಕೊಡಲ್ಲ ನನಗೆ ಕೊಡಲ್ಲ ಅಂತ. ಈಗ ಗೋಪಿಲೋಲಾದ ಒಂದು ನೆನಪು
ಇನ್ನು ಇನ್ನು ಮುಂದೆ ಅವ್ರು ಕೇಳುದಿಲ್ಲಪ್ಪ.
ಅಲ್ಲ, ಇಲ್ಲಿ ಏನ್ ಸೀನ್ ಇದೆ, ಲೊಕೇಶನ್ ಏನು ಅಂತ ಪ್ರತಿಯೊಂದು ಕೇಳ್ತಾರೆ. ಹಂಗಂತೂ ಆಗ್ಬಿಟ್ಟಿದೆ ಅವ್ರಿಗೆ. ಬಟ್ ಅದು ಆ ಸೀನ್ ಮುಗಿಯೋವರೆಗೂ ಅಲ್ಲೇ ಇದ್ದು ನಾನು ಬಿಸಿನೀರೆಲ್ಲ ವ್ಯವಸ್ಥೆ ಮಾಡಿದ್ದೆ, ಬಿಸಿನೀರೆಲ್ಲ ಹಾಕ್ಬಿಡ್ರಪ್ಪ ಅಂತ ಹೇಳ್ಬಿಟ್ಟು. ಇಲ್ಲ ಇಲ್ಲ ಸರ್, ನಾನು ಮಾಡ್ತೀನಿ, ಆದರೆ ಒಂದೇ ಒಂದು ರಿಕ್ವೆಸ್ಟು, ಬಿದ್ದ ಮೇಲೆ ಮತ್ತೆ ಹೊರಗೆ ತೆಗಿಬೇಡಿ ಅಂದರು.
ಸೀನ್ ಮುಗಿಸ್ಬಿಟ್ಟೆ ಬರೋಣ, ಅವಾಗ ಅವಾಗ ಬರೋದು ಮತ್ತೆ ಬೀಳೋದು.
ಸೀನ್ ಮುಗಿಸ್ಬಿಟ್ಟೆ ಹೊರಗೆ. ಆಮೇಲೆ ಇನ್ನೊಂದು ಅದರಲ್ಲಿ ಹಾರಿಬಲ್ ಏನಂದ್ರೆ, ಗೌಡ್ರು ಇಷ್ಟೇ ಮಾಡಿದ್ದಾರೆ ಅಂದ್ರೆ ಇನ್ನೊಂದು ಯಾಕೆ ಮಾಡಬಾರ್ದು ಅಂತ. ಅಲ್ಲಿ ಆನೆ ಇತ್ತು ಸರ್, ಆನೆ ಸೊಂಡಿಯಿಂದ ನೀರು ಬೀಳ್ತಿತ್ತು, ಅದು ಬ್ಯೂಟಿಗೆ.
ಹ್ಮ್
ಗೌಡ್ರು ಅಲ್ಲಿ ಬಂದು ತಲೆ ಕೊಡಿ ಅಂದೆ.
ನೋಡಿ, ಆ ನೀರಲ್ಲಿ ಇದ್ದ ಅಲ್ಲೇ ಇದೆ ಸರ್.
ಆ ತಲೆ ಮೇಲೆ ಇರಬೇಕು.
ಇಲ್ಲಿ ಬೇರೆ ನೀರು ಬೀಳ್ತಾನೇ ಇರುತ್ತೆ ಆನೆ ಸೊಂಡ್ಲಿಂದ.
ಆಮೇಲೆ ಆ ಚಳಿಗೆ ಮಾತು ಬರಲ್ಲ ಆಕ್ಚುಲಿ ವ್ಯಕ್ತಿಗೆ, ಅದ್ರಲ್ಲಿ
ಅದ್ರಲ್ಲಿ ಡೈಲಾಗ್ ಹೇಳ್ಬೇಕು.
ಇಷ್ಟು ಉದ್ದ ಬರ್ದವ್ರೆ, ಇಷ್ಟು ಉದ್ದ ಡೈಲಾಗ್ ಬರ್ದವ್ರೆ ಸರ್.
ಡೈಲಾಗ್ ಹೇಳ್ಬೇಕು,
ಇಲ್ಲಿ ನೀರು ಬೀಳ್ತಾ ಇರುತ್ತೆ, ನಾನು ಬೇರೆ ಇಲ್ಲಿ ನಡೀತಾ ಇದ್ದೀನಿ, ಅಲ್ಲಿ ಡೈಲಾಗ್ ಹೇಳ್ಬೇಕು ಗೋಪಿಸೋ ಅಂತ ಬೇರೆ ಕರೆದು.
ಆ ಎಲ್ಲ ಡೈಲಾಗ್ಗಳು ಹೇಳ್ಬೇಕು.
ಇವ್ರ ಮೇಲೆ ಏನ್ ಪ್ರೀತಿ ಅಂದ್ರೆ ನನ್ನನ್ನು ನೀರಿಗೆ ಬೀಳ್ಸವ್ರೆ, ಇವ್ರಿಗೆ ಬೆಳಗಿನ ಜಾವ ಅದು ಹೊರಗಡೆ ಸ್ವಿಮ್ಮಿಂಗ್ ಪೂಲಿನ ಮೇಲೆ ಕೂತ್ಕೊಂಡು ಬಿಯರ್ ಬಿಯರ್ ಕುಡ್ಕೊಂಡು ಎಂಜಾಯ್ ಮಾಡೋದು.
ಕಾಲ್ ಮಾತ್ರ
ಇಬ್ರು ಈಟಲ್ಲಿದ್ದು ಸಂಬಂಧ ಬೇರೆ ಏನಾರ ಉದ್ದೇಶ ಇತ್ತ ಗೊತ್ತಿಲ್ಲ ಸರ್ ನನಗೆ.
ಹಾ
ಮಾಡಿ ಇವರೇನಾದ್ರು ಗೊತ್ತಿಲ್ಲ.
ಇಲ್ಲ, ಬರೀ ಕಾಮಿಡಿ ಅಷ್ಟೇ ಅಲ್ಲ, ಸಿ ಒಂದು ಸೀನ್ ಡೆಡಿಕೇಶನ್ ಅನ್ನೋದು ಭಾಳ ಇಂಪಾರ್ಟೆಂಟ್ ಆಗುತ್ತೆ. ನಾನು ಆ ಕೆಂಪೇಗೌಡರಲ್ಲಿ ಅದನ್ನು ನೋಡಿದೆ ಸರ್, ಖುಷಿ ಆಯ್ತು. ಒಬ್ಬ ನಿರ್ದೇಶಕನಿಗೆ ತುಂಬ
ಸ್ವಿಮ್ಮಿಂಗ್ ಪೂಲ್ ಬಿದ್ದಿದ್ದಕ್ಕೆ ಸಾರ್ಥಕ ಆಯ್ತು ಸರ್.
ಅಲ್ವಾ?
ಖುಷಿ ಆಯಿತು ನಿಜವಾಗ್ಲೂ.
ಅಂದ್ರೆ ಓವರ್ ಆಲ್ ಸರ್ ಏನ್ ಹೇಳಕ್ ಬಂದ್ರು ಅಂದ್ರೆ, ನಿರ್ದೇಶಕರು ಕೆಲಸದಲ್ಲಿ ರಾಕ್ಷಸರು, ಯಾವುದು ಬಿಡಲ್ಲ ಅಂತ ಒಂದು, ಯಾರನ್ನೂ ಬಿಡಲ್ಲ, ಏನು ಬಿಡಲ್ಲ, ಏನೇ ಇದ್ರು ಮಾಡಿಸ್ತಾರೆ ಅಂತ.
ಯಾರನ್ನು ಬಿಡಲ್ಲ.
ಮಂಜುನಾಥ, ನಿಮ್ಮದು ಫಸ್ಟ್ ಸಿನಿಮಾನ ಇದು?
ಕಾಂಪ್ರಮೈಸ್ ಇಲ್ಲದೆ ಮಾಡಿಸ್ತಾರೆ
ಹೌದು ಸರ್, ನಂದು first cinema as a debut. ಇದಕ್ಕಿಂತ ಮುಂಚೆ ನಾನು ಭರ್ಜರಿ ಅನ್ನೋ ಸಿನಿಮಾದಲ್ಲಿ ಒಂದು ಪಾತ್ರ ಮಾಡಿದ್ದೆ. ಧ್ರುವ ಸರ್ಜಾ ಹೀರೋ ಆಗಿರೋಂಥ ಚೇತನ್ ಕುಮಾರ್ ಸರ್ ಡೈರೆಕ್ಟ್ರು.
ಹ್ಮ್
ಅದರಲ್ಲಿ ಒಂದು ಹತ್ತು ದಿನಗಳ ಗೋ ಇದು ಯರಗಟ್ಟಿ ಅಂತ ಗೋಕಾಕ್ ಒಂದು ಊರಲ್ಲಿ ಒಂದು ಟೆನ್ ಡೇಸ್ ಶೂಟಿಂಗ್ ಇತ್ತು.
ಹ್ಮ್
ಅಲ್ಲಿ ಭರ್ಜರಿ ಅನ್ನೋ ಸಿನಿಮಾ ಮಾಡಿದ್ದೀನಿ. ಮತ್ತೆ ಸುದೀಪ್ ಸರ್ ಜೊತೆಗೆ ಹೆಬ್ಬುಲಿ ಸಿನಿಮಾ ಮಾಡಿದ್ದೀನಿ.
ಹ್ಮ್
ಹಾಗೆ ತೆಲುಗುನಲ್ಲಿ ಕೂಡ ಒಂದೆರಡು ಸಿನಿಮಾ ವಿಲನ್ ಆಗಿ ಮಾಡಿದ್ದೀನಿ. ಸೊ ಅದೆಲ್ಲ ಮಾಡಿಕೊಂಡು ಇದು ಸರ್ ನನ್ನ ಬ್ಯಾಕ್ಗ್ರೌಂಡ್ ಬಂದು ನಾನು ಹಲವಾರು ವರ್ಷಗಳಿಂದ ಸಿನಿಮಾದಲ್ಲಿದ್ದೀನಿ.
ನಿಮ್ಮ ಬ್ಯಾಕ್ಗ್ರೌಂಡ್ ಏನು?
ಬಟ್ ನನ್ನ ವೃತ್ತಿ ಬಂದು ನಂದು ರಿಯಲ್ ಎಸ್ಟೇಟು ಮತ್ತು ಇಂಟೀರಿಯರ್ಸು, ಕನ್ಸ್ಟ್ರಕ್ಷನ್ಸು ಇದೆಲ್ಲ ಇದೆ. ಬಟ್ ಇಲ್ಲಿ ಟೂ ತೌಸಂಡ್ ಫಿಫ್ಟೀನಿಂದ ನಾನು ಇಂಡಸ್ಟ್ರಿನಲ್ಲಿ ಪ್ರೆಸೆಂಟ್ ಇದ್ದೀನಿ ಸರ್, ಕೆಲಸ ಮಾಡ್ಕೊಂಡು ಬಂದಿದ್ದೀನಿ.
ಹ್ಮ್ ಹ್ಮ್ ಪೂರ್ಣ ಪ್ರಮಾಣದಲ್ಲಿ ಸಿನಿಮಾನೇ ನೆಚ್ಕೊಂಡಿದ್ದೀರಾ ಅಥವಾ ಏನು?
ಇಲ್ಲ ಸರ್, ಪೂರ್ಣ ಪ್ರಮಾಣದಲ್ಲಿ ಸಿನಿಮಾ ನೆಚ್ಕೊಂಡಿರ್ಲಿಲ್ಲ, ಪ್ಯಾರಲಲ್ಲಿ ಮಾಡ್ತಾ ಇದ್ದೆ.
ಹ್ಮ್
ನಂದು business as well as cinema. ಸಿನಿಮಾದಲ್ಲಿ ಎಲ್ಲೆಲ್ಲಿ ಅವಕಾಶಗಳು ಕೇಳ್ತಾ ಇದ್ದೆ, ಎಲ್ಲೂ ಸಿಗ್ತಾ ಇರಲಿಲ್ಲ. ಓಕೆ, ಒಂದಲ್ಲ ಒಂದಿನ ಅವಕಾಶ ಬರುತ್ತೆ ಅನ್ನೋ ಒಂದು ಭರವಸೆ ಮೇಲೆ ಇದ್ದೆ.
ಹ್ಮ್
ನಮ್ಮ ನಿರ್ಮಾಕ ನಿರ್ಮಾಪಕರ ಮುಖಾಂತರ ಒಂದು ಒಳ್ಳೆ
ಇವ್ರು. ಏನಾಯ್ತು ಗೊತ್ತಾ ಸರ್, ಹೇಳ್ತಾ ಇದ್ರು ಅವಕಾಶ ಸಿಕ್ಲಿಲ್ವಲ್ಲ, ಹೆಣ್ಣು ಕೊಟ್ಟು ಮಾವನೇ ಪ್ರೊಡ್ಯೂಸರ್ ಮಾಡ್ಬಿಟ್ರು ಸರ್.
ಹೌದಾ?
ಹೆಣ್ಣು ಕೊಟ್ಟು ಇನ್ಯಾವ ಸಿನಿಮಾ ಮಾಡಿ
ಅಲ್ಲ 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 ಒಂದ್ ನಿಮಿಷ ಒಂದ್ ನಿಮಿಷ ಇದಕ್ಕೆ ಅಲ್ಲಲ್ಲ
ಎಣ್ಣೆ ಕೊಡಲ್ಲ ಸರ್. ಇವ್ರು ನೋಡಿ ಸಿಕ್ಕಿರೋದು ಅದೃಷ್ಟ, ಹೆಣ್ಣು ಕೊಟ್ಟು ಸಿನಿಮಾನು ಮಾಡೋದು.
ಹಾ, ಅಲ್ಲ,
ಸಿನಿಮಾದವ್ರ ಎಣ್ಣೆ ಕೊಡಲ್ಲ, ಆದ್ರೆ ಈಗ ನೋಡಿ ಇವರು lucky, double lucky
ಸಿನಿಮಾ ಮತ್ತೆ ಸಿನಿಮಾ ಬೇರೆ, ಹೆಣ್ಣು ಬೇರೆ ಸಿನಿಮಾ ಬೇರೆ.
ಸಿನಿಮಾ ಬೇರೆ.
ಸರ್, ಅವ್ರ ಹೆಣ್ಣು ಹೆಣ್ಣು ಸುಮ್ಮನೆ ಕೊಟ್ಟಿಲ್ಲ.
ಡಬಲ್ ಧಮಾಕ್.
ನಾನು ಲವ್ ಮ್ಯಾರೇಜು, ಅವ್ರು ನಂದು ಎಂಟು ವರ್ಷ ಲವ್ ಮಾಡಿ ನಾನು
ಹೌದಾ?
ಹಂಗಾರೆ ಇದು ಪ್ರೀ ಪ್ಲಾನ್ ಸರ್.
ಮದುವೆ ಆಗಿರೋದು.
ಹ್ಮ್
ಮುಂದಕ್ಕೆ ಇವ್ರ ಹತ್ರ ಪ್ರೊಡ್ಯೂಸರ್ ಹಾಕ್ಬೋದು, ಟಾಟಾ ಕೊಡಲ್ಲ.
ಅಲ್ಲ ಅವರು ಅಲ್ಲಲ್ಲ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಅವರು ನಾವು ಮದುವೆ ಆಗ್ಬೇಕಾದ್ರೆ ಅವರು ಪ್ರೊಡಕ್ಷನ್ ಅಥವಾ ಸಿನಿಮಾ ಲೈನಲ್ಲಿ ಇರ್ಲಿಲ್ಲ. ಅವ್ರು ಬೇಸಿಕಲಿ ನಿರ್ಮಾಪಕರು, ಸಾರಿ Politics
ಪಾಲಿಟಿಕ್ಸ್.
business man politics.
Politics politics ಅಲ್ಲಿ ಇದ್ರು, ಬಿಸ್ನೆಸ್ ಅಲ್ಲಿ ಇದ್ರು.
ಹ್ಮ್
ಸೊ ಅದ್ರಲ್ಲಿದ್ರು. ಅದಾದ್ಮೇಲೆ ನಾನು ಮದುವೆ ಆಗಿ ಸುಮಾರು ವರ್ಷ ಆದ್ಮೇಲೆ ಅವರು ಮೂರು ಚಿತ್ರ ನಿರ್ಮಾಣ ಮಾಡಿದ್ದು.
ಹ್ಮ್
ಅದಾದ್ಮೇಲೆ ಇದು ಈ ಸಿನಿಮಾಗೆ ನಂಗೆ ಡೈರೆಕ್ಟರ್ ಮುಖಾಂತರ ಕರೆದಿ ಅವಕಾಶ ಕೊಟ್ಟರು. ಸರಿ, ಇದು ಪುನೀತ್ ಪುನೀತ್ ರಾಜ್ಕುಮಾರ್ ಸರ್ಗೆ ಹೋಗಿದ್ದಂಥ ಸ್ಕ್ರಿಪ್ಟ್ ಇದು. ತುಂಬ ಹಿಂದೆ ಅವರು ತ್ರೀ ಇಯರ್ಸ್ ಏನೋ ಟೈಮ್ ಕೇಳಿದ್ರಂತೆ. ಸೊ ಎಲ್ಲ ನೋಡಿ ಇಲ್ಲ ಇವ್ರನ್ನೇ ಮಾಡೋಣ ಅಂತ ಅದೇ ಡೈರೆಕ್ಟರ್ ಮುಖಾಂತರ ಕೇಳಿಸಿದ್ರು. ಸೊ ಇಂಡಸ್ಟ್ರಿಲಿ ಹೆಂಗೆ ಅಂದರೆ ಎಲ್ಲ ಉಪದೇಶ ಕೊಡ್ತಾರೆ, ಉಪಹಾರ ಯಾರು ಕೊಡಲ್ಲ.
ಹ್ಞೂ
ಹಸ್ತವ್ರಿಗೆ ಇವರು ಉಪದೇಶ ಕೊಟ್ಟಿಲ್ಲ, ಉಪಹಾರ ಕೊಟ್ಟರು ಆ್ಯಸ್ ಎ ಆರ್ಟಿಸ್ಟು. ಅದರಿಂದ ತುಂಬ ಖುಷಿ ಇದೆ ಸರ್.
Nimisha, ನಿಮ್ಮ ನಿಮ್ಮ ನಿಮಗೂ ಇದು ಫಸ್ಟ್ ಸಿನಿಮಾನ?
ಹೌದು, ಇದು ನಾಯಕಿಯಾಗಿ ಡೆಬ್ಯೂ ನಂದು.
ಹ್ಞೂ ಹ್ಞೂ
ಸಣ್ಣವಳಿದ್ದಾಗ ನಾಲ್ಕು ತಂತಿಯಲ್ಲಿ ಒಂದು ಮೇನ್ ಕ್ಯಾರೆಕ್ಟರೇ ಮಾಡಿದ್ದೆ ಚೈಲ್ಡ್ಹುಡ್ ಆರ್ಟಿಸ್ಟ್ ಆಗಿ.
ಹ್ಞೂ
ಅದು ಬಿಟ್ಟರೆ ಇದೆ ಸ್ಕ್ರೀನ್ ಅಪಿಯರೆನ್ಸ್ ಅಂತ.
ತಂದೆಯವರು ಬರೆಯೋ ಬರವಣಿಗೆ ಮಾಡ್ತಾರಲ್ಲ?
ಹಾಂ, ನನ್ನ ತಂದೆ ಬರಹಗಾರರು ಕೇಶವಚಂದ್ರ ಅಂತ.
ಹಾಂ ಹ್ಞೂ
ಜಾಸ್ತಿ ಸೀರಿಯಲ್ಗಳಲ್ಲಿ ತೊಡಕೊಂಡಿರೋರು, ಈಗ ಸಿನಿಮಾಗೆ ಎಂಟ್ರಿ ಕೊಟ್ಟಿದ್ದಾರೆ.
ಪ್ರಥಮ ಸಿನಿಮಾ ನಾಯಕಿಯಾಗಿ ಈ ಸಿನಿಮಾದಲ್ಲಿ ನಿಮ್ಗೆ ಎಷ್ಟು ಅವಕಾಶ ಇದೆ?
ತುಂಬಾನೇ ಇದೆ.
ಹ್ಞೂ
ಈಗ ಬರೋ ಸಿನಿಮಾಗಳಾಗಲಿ ಅಥವಾ ಇದಕ್ಕೆ ಮುಂಚೆ ಬಂದಿರೋ ಸಿನಿಮಾಗಳಲ್ಲಾಗಲಿ ಹೀರೋಯಿನ್ಗಳನ್ನ ಅಷ್ಟಾಗಿ ತೋರ್ಸೋದಿಲ್ಲ. ಹೀರೋ ಜೊತೆಗೆ ಇರಲಿ, ನಾಮಕಾವಸ್ಥೆಗೆ ಇರ್ತಾರೆ ಹೊರತು ಅವ್ರದೇ ಅಂತ ಒಂದು ಪಾತ್ರ ಅಭಿನಯ ಏನು ಅಷ್ಟಾಗಿರೋದಿಲ್ಲ.
ಹ್ಞೂ.
ಆದರೆ ಈ ಸಿನಿಮಾದಲ್ಲಿ ಸಂಪೂರ್ಣವಾಗಿ ಕಾಣಿಸ್ಕೋತೀನಿ ನಾನು ಲೀಲಾ ಪಾತ್ರವಾಗಿ. ಆ್ಯಂಡ್ ಎಲ್ಲ ಥರನೂ ನನ್ನ ಎಕ್ಸ್ಪ್ರೆಷನ್ಸ್, ಮಿಕ್ಸ್ಡ್ ಎಮೋಷನ್ಸ್ ಎಲ್ಲ ಥರನೂ ನಾನು ಅಭಿನಯ ಮಾಡೋದಕ್ಕೆ ಅವಕಾಶ ಸಿಕ್ಕಿದೆ. ಹುಡುಗಿ ಕಷ್ಟದಲ್ಲಿದ್ಲು, ಹುಡುಗ ಬಂದು ಕಾಪಾಡ್ದ. ಹುಡುಗಿ ಹೀರೋಯಿನ್ ಆದ್ಲು, ಹುಡುಗ ಹೀರೋ ಆದ. ಅದು ಮೊದಲನೇದಲ್ಲೇ ಸಿಕ್ಕಿರೋದು ನನ್ನ ಸೌಭಾಗ್ಯ.